ನಮಸ್ಕಾರ ವೀಕ್ಷಕರೇ, ಅಗ್ನಿ ಮಿನಿಟ್ಗೆ ಸ್ವಾಗತ. ರೌಡಿ ಶೀಟರ್ ಕೂಡ ಆಗಿದ್ದ ಕುಖ್ಯಾತ ರಾಬರಿ ಪ್ಲೇಯರ್ ಚೌಕಿ ನರಸಿಂಹನನ್ನು ಕೊಲೆ ಮಾಡಿ ಎಸ್ಕೇಪ್ನಲ್ಲಿದ್ದ ಹಂತಕನಿಗೆ ಗುಂಡೇಟು ಬಿದ್ದಿದೆ. ಚೌಕಿ ನರಸಿಂಹನ ದೇಹಕ್ಕೆ 15 ಕಡೆ ಚುಚ್ಚಿ ಭೀಕರವಾಗಿ ಕೊಂದು ಪರಾರಿಯಾಗಿದ್ದ ಸಚಿನ್, ಕಾರ್ತಿಕ್ ಮತ್ತು ಹಿತೇಶ್ನನ್ನು ಬಂಧಿಸಿದ್ದ ಪೊಲೀಸರು ಕೊಲೆಗೆ ಬಳಸಲಾಗಿದ್ದ ಮಾರಕಾಸ್ತ್ರಗಳ ಪತ್ತೆಗೆ ಕರೆದುಕೊಂಡು ಹೋಗಿದ್ದರು. ಮಾರಕಾಸ್ತ್ರಗಳನ್ನು ಪೀಣ್ಯಾದ ಶಿವಪುರದ ಕೆರೆ ದಡದಲ್ಲಿ ಬಚ್ಚಿಟ್ಟಿರುವುದಾಗಿ ಸಚಿನ್ ತಿಳಿಸಿದ್ದ. ಅಲ್ಲಿಗೆ ಹೋದಾಗ police ಜಯಶಂಕರ್ ಮತ್ತು ಪ್ರಕಾಶ್ರನ್ನು ತಳ್ಳಿ ಕಲ್ಲುಗಳಿಂದ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದ ಸಚಿನ್. ತಕ್ಷಣ ಜಾಗೃತರಾದ ರಾಜಗೋಪಾಲ ನಗರದ ಇನ್ಸ್ಪೆಕ್ಟರ್ ದಿನೇಶ್ ಪಾಟೀಲ್ ಗಾಳಿಯಲ್ಲಿ ಗುಂಡು ಹಾರಿಸಿ ತೆಪ್ಪಗೆ ಶರಣಾಗುವಂತೆ ಸೂಚಿಸಿದರೂ ಸಚಿನ್ ಆರ್ಭಟ ನಿಲ್ಲಲಿಲ್ಲ. ಆಗ ಇನ್ಸ್ಪೆಕ್ಟರ್ ದಿನೇಶ್ ಸಚಿನ್ ಬಲಗಾಲಿಗೆ ಗುರಿಯಿಟ್ಟು ಫೈರ್ ಮಾಡಿದ್ದಾರೆ. ಸದ್ಯಕ್ಕೆ ಎಲ್ಲ ಆರೋಪಿಗಳು ಬಂಧನದಲ್ಲಿದ್ದು ನಂದಿನಿ ಲೇಔಟ್ police ಠಾಣೆಯಲ್ಲಿ ಸಚಿನ್ ವಿರುದ್ಧ ರೌಡಿ ಶೀಟ್ ತೆರೆಯಲಾಗಿದೆ. ಕೊಲೆಯಾದ ಚೌಕಿ ನರಸಿಂಹ ಮತ್ತು ಕೊಲೆ ಮಾಡಿದ ಸಚಿನ್, ಕಾರ್ತಿಕ್ ಮತ್ತು ಹಿತೇಶ್ ಒಂದೇ ಗ್ಯಾಂಗ್ನಲ್ಲಿದ್ದು ಹೈವೇಗಳಲ್ಲಿ ದರೋಡೆ ಮಾಡುವುದನ್ನೇ ಕಸುಬು ಮಾಡಿಕೊಂಡಿದ್ದರು. ಚೌಕಿ ನರಸಿಂಹ ಸ್ನೇಹಿತರ ಬೈಕ್ ತೆಗೆದುಕೊಂಡು ಹೋಗಿ ರಾಬರಿ ಮಾಡುವ ರೂಢಿ ಮಾಡಿಕೊಂಡಿದ್ದು ಸ್ನೇಹಿತರಿಗೆ ಚೌಕ್ ಕೊಡುತ್ತಿದ್ದ. ಕೇಸು ತಗುಲಿಕೊಂಡಾಗ ಬೈಕ್ ಮಾಲೀಕರು ಪೊಲೀಸರ ಲಾಠಿಯೇಟಿಗೆ ಬಲಿಯಾದರೆ ನರಸಿಂಹ ಮಾತ್ರ ಬಚಾವಾಗುತ್ತಿದ್ದ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನರಸಿಂಹ ಮತ್ತು ಸಚಿನ್ ಪರಸ್ಪರ ಗಲಾಟೆ ಮಾಡಿಕೊಂಡಿದ್ದು ಕಡೆಗೆ ನರಸಿಂಹನನ್ನು ಕೊಲ್ಲಲಾಗಿತ್ತು. ಸದ್ಯಕ್ಕೆ ಗುಂಡೇಟು ತಿಂದ ಸಚಿನ್ ಮತ್ತು police ಕಾನ್ಸ್ಟೇಬಲ್ ಜಯಶಂಕರ ಹಾಗೂ ಪ್ರಕಾಶ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಚಿಕಿತ್ಸೆ ನಂತರ ಸಚಿನ್ ಬಚ್ಚಿಟ್ಟಿರುವ ಇನ್ನಷ್ಟು ದುಷ್ಕೃತ್ಯಗಳು ಬಯಲಾಗಲಿವೆ. ಇದಿಷ್ಟು ಸದ್ಯದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ವೀಕ್ಷಿಸಿ ಅಗ್ನಿ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.